ಮತ್ತೆ KPCC ಅಧ್ಯಕ್ಷ ಪಟ್ಟದ ಆಸೆ ಬಿಚ್ಚಿಟ್ಟ KN Rajanna. KN Rajanna ಯಾರು ಗೊತ್ತಾ? ಮೊನ್ನೆ ಹೇಳಿದ್ರಲ್ಲ ಉದಯಗಿರಿಯಲ್ಲಿ, ಯಾಕ್ರಿ ಮುಸ್ಲಿಮರು ಬೇರೆ ತಗೊಂಡೋದ್ರಿ ಅಂತೇಳಿ, ಮುಸ್ಲಿಮರಿದ್ದರೆ ಭಯಪಟ್ಟಂತ KN Rajanna. ಅವತ್ತೇನಾಗ್ತಾ ಇದೆ ಅಂದರೆ ಎರಡು ಪೆಗ್ ಓಡದೆ ಅಂತ ಹೇಳಿದ್ರಲ್ಲ, ಅವರು ಈಗ AICC ಅಧ್ಯಕ್ಷ ಆಗಬೇಕಂತೆ. AICC ಹೇಳಿದರೆ KPCC ಅಧ್ಯಕ್ಷ, AICC ಹೇಳಿದರೆ KPCC ಅಧ್ಯಕ್ಷ ಆಗಲು ಸಿದ್ಧರಿದ್ದೇನೆ. KPCC ಅಧ್ಯಕ್ಷ DK ಶಿವಕುಮಾರ್ಗೆ ರಾಜಣ್ಣ ಟಾಂಗ್ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಮತ್ತೆ ಮುನ್ನೆಲೆಗೆ ಬಂದ ದಲಿತ CM ಕೂಗು, ಎಲ್ಲರಿಗೂ ಮುಖ್ಯಮಂತ್ರಿ ಸ್ಥಾನ ಕೇಳೋ ಹಕ್ಕು ಇದೆ. ಹೈಕಮಾಂಡ್ ಮುಖ್ಯಮಂತ್ರಿ ಬಗ್ಗೆ ತೀರ್ಮಾನ ಮಾಡುತ್ತೆ, ಅದನ್ನು ಮೊಟಕುಗೊಳಿಸುವ ಅಧಿಕಾರ ಯಾರಿಗೂ ಇಲ್ಲ. ಪರೋಕ್ಷವಾಗಿ DKಶಿಯನ್ನು ಕುಟುಕಿದ ಸಚಿವ ರಾಜಣ್ಣ.
ಅವ್ರು KPCCನವರು ಅಲ್ಲ, AICCನವರು ನೀನು ಅಧ್ಯಕ್ಷ ಆಗಬೇಕು ಅಂತ ಹೇಳಿದ್ರೆ ನಾನು ಆಗ್ತೇನೆ, ಮಂತ್ರಿ ಕೆಲಸ ಬಿಡ್ತೀನಿ. ಎರಡು ಬೇಡ ನನಗೆ. ಒಂದು ಮ್ಯಾನ್ ಒಂದು ಪೋಸ್ಟ್ ಅಂತ ನಾವೆಲ್ಲ ಹೇಳ್ಕೊಂಡು ನಾವು ಎರಡು ತಗೊಳ್ತೀವಿ ಅಂದರೆ ಏನಾಗ್ತದೆ? ಹೇಳೋದಕ್ಕೂ ಮಾಡೋದಕ್ಕೂ ವ್ಯತ್ಯಾಸ ಆಗುತ್ತಲ್ಲ. ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಇದರಲ್ಲಿ ಜನಗಳಿಗೆ ಕೇಳ್ಬೋದು, ದಲಿತರನ್ನ ಮಾಡಬೇಕು ಅಂತ ಕೇಳ್ಬೋದು, ಅಥವಾ ಇನ್ನೊಬ್ರಿಗೆ ಮಾಡಿ ಅಂತ ಕೇಳ್ಬೋದು, ಇನ್ನೊಬ್ರಿಗೆ ಮಾಡಿ ಅಂತ ಕೇಳ್ಬೋದು. ಎಲ್ರಿಗೂ ಕೇಳಲಿಕ್ಕೆ ಹಕ್ಕಿದ್ದೇ ಇದೆ. ಆ ಹಕ್ಕನ್ನು ಯಾರೂ ಮೊಟಕುಗೊಳಿಸ್ತಕ್ಕಂಥದ್ದಿಲ್ಲ. ಆದರೆ ಅಂತಿಮವಾಗಿ ನಿರ್ಣಯ ಒಮ್ಮೆ ಆದಮೇಲೆ ಆ ನಿರ್ಣಯಕ್ಕೆ ಎಲ್ಲರೂ ಕೂಡ ಬದ್ಧರಾಗಿರ್ತಕ್ಕಂಥದ್ದೇ ಪಕ್ಷದ ಒಂದು ಶಿಸ್ತು. ಆ ಶಿಸ್ತಿಗೆ ಒಳಪಟ್ಟು ನಾವೆಲ್ಲ ಕೆಲಸ ಮಾಡ್ತೇವೆ.
ನೋಡಿ, ಅಧ್ಯಕ್ಷ ಯಾರು ಬೇಕಿದ್ರೂ ಆಗ್ಬೋದು, ಇಲ್ಲ ಅಂತಲ್ಲ, ಅವರು ಹಕ್ಕು ಮತ್ತೊಂದು ಕೇಳಿದ್ದಾರೆ. ಈ ನಾಯಕತ್ವ ಗುಣದಲ್ಲಿ ಎರಡಿದೆ. ಏನು? War time leader, peace time leader. War time ಅಂದರೆ ಯುದ್ಧದ ಕಾಲದಲ್ಲಿ ನಾಯಕ, ಶಾಂತಿಯ ಕಾಲದಲ್ಲಿ ನಾಯಕ ಅಂತ. ಈಗ ಅಧಿಕಾರಕ್ಕೆ ಬಂದಿದೆ ಕಾಂಗ್ರೆಸ್, 135 ಇದೆ, ಭರ್ಜರಿ ಬಾಡೂಟ. ಈಗ ಆಗೋದು ಸುಲಭ, ಯಾಕಂದರೆ ನೀವೇ ಇದ್ದೀರಿ. ಈ ಹಿಂದೆ 80ಕ್ಕೆ ಬಂದು ನಿಂತಿತ್ತಲ್ಲ ಕಾಂಗ್ರೆಸ್, ಆಗ ಪಾಪ ಯಾರು ತಗೊಳಕ್ಕೆ ರೆಡಿ ಇಲ್ಲ KPC ಅಧ್ಯಕ್ಷ ಸ್ಥಾನ. ಯಾರ ತಲೆ ಕಟ್ಟಿದ್ರು ಗೊತ್ತಾ? ದಿನೇಶ್ ಗುಂಡೂರಾವ್ ತಲೆಗೆ. ಪಾಪ ದಿನೇಶ್ ಗುಂಡೂರಾವ್ ತಲೆಗೆ. ದಿನೇಶ್ ಗುಂಡೂರಾವ್ ಪಾಪ ಮ್ಯಾನೇಜ್ ಮಾಡೋಕ್ಕಾಗದೆ ಕೊನೆಗೆ ಅಕ್ಷರಶಃ ಬೀಗ ಹಾಕ್ಬಿಟ್ರು ಅವರ ಚೇಂಬರ್ಗೆ, ಆಗಲ್ಲ ಅಂತ. ಆಮೇಲೆ ಬಂದಿದ್ರು DK Shivakumar. ಯಾವಾಗ? ಸೋತಿದ್ದ ಸಂದರ್ಭದಲ್ಲಿ. ನಾನು ನಾಯಕರು ಅಂತ ಅನಿಸ್ಕೊಳ್ಳೋದು ಯಾವಾಗ ಗೊತ್ತಾ? ಸೋತಿದ್ಯಾ ಕೊಡಿ ನನಗೆ ಅಂತ ಆ ಥರ ಕೇಳಬೇಕು. ಯಾರೇ ಆಗಿರಲಿ. ಈಗ ಬಸವನಗೌಡ ಪಾಟೀಲ್ ಯತ್ನಾಳ್ ಇದ್ದಾರೆ, ಅವ್ರು ಹೇಳಬೇಕು ಆ ವೆರಿ ಬ್ಯಾಡ್ ಸಿಚುವೇಶನ್ ನಾನು ಕೊಡಿ, ನಾನು ಮಾಡ್ಕೊಂಡು ಹೋಗ್ತೀನಿ ಅಂತ. ಭರವಸೆ ಕೂಡ ಇರಬೇಕು. ನೋಡೋಣ, ರಾಜಣ್ಣ ಆದರೆ ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ಯಾವುದೋ ಒಂದು ವರ್ಗವನ್ನು ಓಲೈಸೋದು, ಉಡಾಫೆಯಾಗಿ ಮಾತಾಡೋದು ನಿಮ್ಮಂಥವ್ರಿಗೆ ಸರಿಯಾಗೋದಿಲ್ಲ. ಯಾಕಂದರೆ KN Rajanna ಅವರನ್ನು ನಾವೊಂಥರ ರೆಬಲ್ ಸ್ಟಾರ್ ರೀತಿಯಲ್ಲಿ ನೋಡೋದು. ಮತ್ತು KPCC ಅಧ್ಯಕ್ಷ ಪಟ್ಟದ ಆಸೆ ಬಿಚ್ಚಿಟ್ಟ KN Rajanna.
KN Rajanna ಯಾರು ಗೊತ್ತಾ? ಮೊನ್ನೆ ಹೇಳಿದ್ರಲ್ಲ ಉದಯಗಿರಿಯಲ್ಲಿ, ಯಾಕ್ರಿ ಮುಸ್ಲಿಮರು ಬೇರೆ ತಗೊಂಡೋದ್ರಿ ಅಂತೇಳಿ, ಮುಸ್ಲಿಮರಿದ್ದರೆ ಭಯಪಟ್ಟಂತ KN Rajanna. ಅವತ್ತೇನಾಗ್ತಾ ಇದೆ ಅಂದರೆ ಎರಡು ಪೆಗ್ ಓಡದೆ ಅಂತ ಹೇಳಿದ್ರಲ್ಲ, ಅವರು ಈಗ AICC ಅಧ್ಯಕ್ಷ ಆಗಬೇಕಂತೆ. AICC ಹೇಳಿದರೆ KPCC ಅಧ್ಯಕ್ಷ, AICC ಹೇಳಿದರೆ KPCC ಅಧ್ಯಕ್ಷ ಆಗಲು ಸಿದ್ಧರಿದ್ದೇನೆ. KPCC ಅಧ್ಯಕ್ಷ DK ಶಿವಕುಮಾರ್ಗೆ ರಾಜಣ್ಣ ಟಾಂಗ್ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಮತ್ತೆ ಮುನ್ನೆಲೆಗೆ ಬಂದ ದಲಿತ CM ಕೂಗು, ಎಲ್ಲರಿಗೂ ಮುಖ್ಯಮಂತ್ರಿ ಸ್ಥಾನ ಕೇಳೋ ಹಕ್ಕು ಇದೆ. ಹೈಕಮಾಂಡ್ ಮುಖ್ಯಮಂತ್ರಿ ಬಗ್ಗೆ ತೀರ್ಮಾನ ಮಾಡುತ್ತೆ, ಅದನ್ನು ಮೊಟಕುಗೊಳಿಸುವ ಅಧಿಕಾರ ಯಾರಿಗೂ ಇಲ್ಲ. ಪರೋಕ್ಷವಾಗಿ DKಶಿಯನ್ನು ಕುಟುಕಿದ ಸಚಿವ ರಾಜಣ್ಣ.
ಅವ್ರು KPCCನವರು ಅಲ್ಲ, AICCನವರು ನೀನು ಅಧ್ಯಕ್ಷ ಆಗಬೇಕು ಅಂತ ಹೇಳಿದ್ರೆ ನಾನು ಆಗ್ತೇನೆ, ಮಂತ್ರಿ ಕೆಲಸ ಬಿಡ್ತೀನಿ.
ಎರಡೂ ಇರಲ್ಲ.
ಎರಡು ಬೇಡ ನನಗೆ. ಒಂದು ಮ್ಯಾನ್ ಒಂದು ಪೋಸ್ಟ್ ಅಂತ ನಾವೆಲ್ಲ ಹೇಳ್ಕೊಂಡು ನಾವು ಎರಡು ತಗೊಳ್ತೀವಿ ಅಂದರೆ ಏನಾಗ್ತದೆ? ಹೇಳೋದಕ್ಕೂ ಮಾಡೋದಕ್ಕೂ ವ್ಯತ್ಯಾಸ ಆಗುತ್ತಲ್ಲ. ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಇದರಲ್ಲಿ ಜನಗಳು ಕೇಳ್ಬೋದು, ದಲಿತರನ್ನ ಮಾಡಬೇಕು ಅಂತ ಕೇಳ್ಬೋದು, ಅಥವಾ ಇನ್ನೊಬ್ರಿಗೆ ಮಾಡಿ ಅಂತ ಕೇಳ್ಬೋದು, ಇನ್ನೊಬ್ರಿಗೆ ಮಾಡಿ ಅಂತ ಕೇಳ್ಬೋದು. ಎಲ್ರಿಗೂ ಕೇಳಲಿಕ್ಕೆ ಹಕ್ಕಿದ್ದೇ ಇದೆ. ಆ ಹಕ್ಕನ್ನು ಯಾರೂ ಮೊಟಕುಗೊಳಿಸ್ತಕ್ಕಂಥದ್ದಿಲ್ಲ. ಆದರೆ ಅಂತಿಮವಾಗಿ ನಿರ್ಣಯ ಒಮ್ಮೆ ಆದಮೇಲೆ ಆ ನಿರ್ಣಯಕ್ಕೆ ಎಲ್ಲರೂ ಕೂಡ ಬದ್ಧರಾಗಿರ್ತಕ್ಕಂಥದ್ದೇ ಪಕ್ಷದ ಒಂದು ಶಿಸ್ತು. ಆ ಶಿಸ್ತಿಗೆ ಒಳಪಟ್ಟು ನಾವೆಲ್ಲ ಕೆಲಸ ಮಾಡ್ತೇವೆ.
ನೋಡಿ, ಅಧ್ಯಕ್ಷ ಯಾರು ಬೇಕಿದ್ರೆ ಆಗ್ಬೋದು, ಇಲ್ಲ ಅಂತಲ್ಲ, ಅವರು ಹಕ್ಕು ಮತ್ತೊಂದು ಕೇಳಿದ್ದಾರೆ. ಈ ನಾಯಕತ್ವ ಗುಣದಲ್ಲಿ ಎರಡಿದೆ. ಏನು? War time leader, peace time leader. War time ಅಂದರೆ ಯುದ್ಧದ ಕಾಲದಲ್ಲಿ ನಾಯಕ, ಶಾಂತಿಯ ಕಾಲದಲ್ಲಿ ನಾಯಕ ಅಂತ. ಈಗ ಅಧಿಕಾರಕ್ಕೆ ಬಂದಿದೆ ಕಾಂಗ್ರೆಸ್, 135 ಇದೆ, ಭರ್ಜರಿ ಬಾಡೂಟ. ಈಗ ಆಗೋದು ಸುಲಭ, ಯಾಕಂದರೆ ನೀವೇ ಇದ್ದೀರಿ. ಈ ಹಿಂದೆ 80ಕ್ಕೆ ಬಂದು ನಿಂತಿತ್ತಲ್ಲ ಕಾಂಗ್ರೆಸ್, ಆಗ ಪಾಪ ಯಾರು ತಗೊಳಕ್ಕೆ ರೆಡಿ ಇಲ್ಲ KPC ಅಧ್ಯಕ್ಷ ಸ್ಥಾನ. ಯಾರ ತಲೆ ಕಟ್ಟಿದ್ರು ಗೊತ್ತಾ? ದಿನೇಶ್ ಗುಂಡೂರಾವ್ ತಲೆಗೆ. ಪಾಪ ದಿನೇಶ್ ಗುಂಡೂರಾವ್ ತಲೆಗೆ. ದಿನೇಶ್ ಗುಂಡೂರಾವ್ ಪಾಪ ಮ್ಯಾನೇಜ್ ಮಾಡೋಕ್ಕಾಗದೆ ಕೊನೆಗೆ ಅಕ್ಷರಶಃ ಬೀಗ ಹಾಕ್ಬಿಟ್ರು ಅವರ ಚೇಂಬರ್ಗೆ, ಆಗಲ್ಲ ಅಂತ. ಆಮೇಲೆ ಬಂದಿರು DK Shivakumar. ಯಾವಾಗ? ಸೋತಿದ್ದ ಸಂದರ್ಭದಲ್ಲಿ. ನಾನು ನಾಯಕರು ಅಂತ ಅನಿಸ್ಕೊಳ್ಳೋದು ಯಾವಾಗ ಗೊತ್ತಾ? ಸೋತಿದ್ಯಾ ಕೊಡಿ ನನಗೆ ಅಂತ ಆ ಥರ ಕೇಳಬೇಕು. ಯಾರೇ ಆಗಿರಲಿ. ಈಗ ಬಸವನಗೌಡ ಪಾಟೀಲ್ ಯತ್ನಾಳಿದ್ದಾರೆ, ಅವ್ರು ಹೇಳಬೇಕು ಆ ವೆರಿ ಬ್ಯಾಡ್ ಸಿಚುವೇಶನ್ ನಾನು ಕೊಡಿ, ನಾನು ಮಾಡ್ಕೊಂಡು ಹೋಗ್ತೀನಿ ಅಂತ. ಭರವಸೆ ಕೂಡ ಇರಬೇಕು. ನೋಡೋಣ, ರಾಜಣ್ಣ ಆದರೆ ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ಯಾವುದೋ ಒಂದು ವರ್ಗವನ್ನು ಓಲೈಸೋದು, ಉಡಾಫೆಯಾಗಿ ಮಾತಾಡೋದು ನಿಮ್ಮಂಥವ್ರಿಗೆ ಸರಿಯಾಗೋದಿಲ್ಲ. ಯಾಕಂದರೆ KN Rajanna ಅವರನ್ನು ನಾವೊಂಥರ ರೆಬಲ್ ಸ್ಟಾರ್ ರೀತಿಯಲ್ಲಿ ನೋಡೋದು. ಮತ್ತು KPCC ಅಧ್ಯಕ್ಷ ಪಟ್ಟದ ಆಸೆ ಬಿಚ್ಚಿಟ್ಟ KN Rajanna.
KN Rajanna ಯಾರು ಗೊತ್ತಾ? ಮೊನ್ನೆ ಹೇಳಿದ್ರಲ್ಲ ಉದಯಗಿರಿಯಲ್ಲಿ, ಯಾಕ್ರಿ ಮುಸ್ಲಿಮರು ಬೇರೆ ತಗೊಂಡೋದ್ರಿ ಅಂತೇಳಿ, ಮುಸ್ಲಿಮರಿದ್ದರೆ ಭಯಪಟ್ಟಂತ KN Rajanna. ಅವತ್ತೇನಾಗ್ತಾ ಇದೆ ಅಂದರೆ ಎರಡು ಪೆಗ್ ಓಡದೆ ಅಂತ ಹೇಳಿದ್ರಲ್ಲ, ಅವರು ಈಗ AICC ಅಧ್ಯಕ್ಷ ಆಗಬೇಕಂತೆ. AICC ಹೇಳಿದರೆ KPCC ಅಧ್ಯಕ್ಷ, AICC ಹೇಳಿದರೆ KPCC ಅಧ್ಯಕ್ಷ ಆಗಲು ಸಿದ್ಧರಿದ್ದೇನೆ. KPCC ಅಧ್ಯಕ್ಷ DK ಶಿವಕುಮಾರ್ಗೆ ರಾಜಣ್ಣ ಟಾಂಗ್ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಮತ್ತೆ ಮುನ್ನೆಲೆಗೆ ಬಂದ ದಲಿತ CM ಕೂಗು, ಎಲ್ಲರಿಗೂ ಮುಖ್ಯಮಂತ್ರಿ ಸ್ಥಾನ ಕೇಳೋ ಹಕ್ಕು ಇದೆ. ಹೈಕಮಾಂಡ್ ಮುಖ್ಯಮಂತ್ರಿ ಬಗ್ಗೆ ತೀರ್ಮಾನ ಮಾಡುತ್ತೆ, ಅದನ್ನು ಮೊಟಕುಗೊಳಿಸುವ ಅಧಿಕಾರ ಯಾರಿಗೂ ಇಲ್ಲ. ಪರೋಕ್ಷವಾಗಿ DKಶಿಯನ್ನು ಕುಟುಕಿದ ಸಚಿವ ರಾಜಣ್ಣ.
ಅವ್ರು KPCCನವರು ಅಲ್ಲ, AICCನವರು ನೀನು ಅಧ್ಯಕ್ಷ ಆಗಬೇಕು ಅಂತ ಹೇಳಿದ್ರೆ ನಾನು ಆಗ್ತೇನೆ, ಮಂತ್ರಿ ಕೆಲಸ ಬಿಡ್ತೀನಿ.
ಎರಡೂ ಇರಲ್ಲ.
ಎರಡು ಬೇಡ ನನಗೆ. ಒಂದು ಮ್ಯಾನ್ ಒಂದು ಪೋಸ್ಟ್ ಅಂತ ನಾವೆಲ್ಲ ಹೇಳ್ಕೊಂಡು ನಾವು ಎರಡು ತಗೊಳ್ತೀವಿ ಅಂದರೆ ಏನಾಗ್ತದೆ? ಹೇಳೋದಕ್ಕೂ ಮಾಡೋದಕ್ಕೂ ವ್ಯತ್ಯಾಸ ಆಗುತ್ತಲ್ಲ. ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಇದರಲ್ಲಿ ಜನಗಳು ಕೇಳ್ಬೋದು, ದಲಿತರನ್ನ ಮಾಡಬೇಕು ಅಂತ ಕೇಳ್ಬೋದು, ಅಥವಾ ಇನ್ನೊಬ್ರಿಗೆ ಮಾಡಿ ಅಂತ ಕೇಳ್ಬೋದು, ಇನ್ನೊಬ್ರಿಗೆ ಮಾಡಿ ಅಂತ ಕೇಳ್ಬೋದು. ಎಲ್ರಿಗೂ ಕೇಳಲಿಕ್ಕೆ ಹಕ್ಕಿದ್ದೇ ಇದೆ. ಆ ಹಕ್ಕನ್ನು ಯಾರೂ ಮೊಟಕುಗೊಳಿಸ್ತಕ್ಕಂಥದ್ದಿಲ್ಲ. ಆದರೆ ಅಂತಿಮವಾಗಿ ನಿರ್ಣಯ ಒಮ್ಮೆ ಆದಮೇಲೆ ಆ ನಿರ್ಣಯಕ್ಕೆ ಎಲ್ಲರೂ ಕೂಡ ಬದ್ಧರಾಗಿರ್ತಕ್ಕಂಥದ್ದೇ ಪಕ್ಷದ ಒಂದು ಶಿಸ್ತು. ಆ ಶಿಸ್ತಿಗೆ ಒಳಪಟ್ಟು ನಾವೆಲ್ಲ ಕೆಲಸ ಮಾಡ್ತೇವೆ.
ನೋಡಿ, ಅಧ್ಯಕ್ಷ ಯಾರು ಬೇಕಿದ್ರೆ ಆಗ್ಬೋದು, ಇಲ್ಲ ಅಂತಲ್ಲ, ಅವರು ಹಕ್ಕು ಮತ್ತೊಂದು ಕೇಳಿದ್ದಾರೆ. ಈ ನಾಯಕತ್ವ ಗುಣದಲ್ಲಿ ಎರಡಿದೆ. ಏನು? War time leader, peace time leader. War time ಅಂದರೆ ಯುದ್ಧದ ಕಾಲದಲ್ಲಿ ನಾಯಕ, ಶಾಂತಿಯ ಕಾಲದಲ್ಲಿ ನಾಯಕ ಅಂತ. ಈಗ ಅಧಿಕಾರಕ್ಕೆ ಬಂದಿದೆ ಕಾಂಗ್ರೆಸ್, 135 ಇದೆ, ಭರ್ಜರಿ ಬಾಡೂಟ. ಈಗ ಆಗೋದು ಸುಲಭ, ಯಾಕಂದರೆ ನೀವೇ ಇದ್ದೀರಿ. ಈ ಹಿಂದೆ 80ಕ್ಕೆ ಬಂದು ನಿಂತಿತ್ತಲ್ಲ ಕಾಂಗ್ರೆಸ್, ಆಗ ಪಾಪ ಯಾರು ತಗೊಳಕ್ಕೆ ರೆಡಿ ಇಲ್ಲ KPC ಅಧ್ಯಕ್ಷ ಸ್ಥಾನ. ಯಾರ ತಲೆ ಕಟ್ಟಿದ್ರು ಗೊತ್ತಾ? ದಿನೇಶ್ ಗುಂಡೂರಾವ್ ತಲೆಗೆ. ಪಾಪ ದಿನೇಶ್ ಗುಂಡೂರಾವ್ ತಲೆಗೆ. ದಿನೇಶ್ ಗುಂಡೂರಾವ್ ಪಾಪ ಮ್ಯಾನೇಜ್ ಮಾಡೋಕ್ಕಾಗದೆ ಕೊನೆಗೆ ಅಕ್ಷರಶಃ ಬೀಗ ಹಾಕ್ಬಿಟ್ರು ಅವರ ಚೇಂಬರ್ಗೆ, ಆಗಲ್ಲ ಅಂತ. ಆಮೇಲೆ ಬಂದಿರು DK Shivakumar. ಯಾವಾಗ? ಸೋತಿದ್ದ ಸಂದರ್ಭದಲ್ಲಿ. ನಾನು ನಾಯಕರು ಅಂತ ಅನಿಸ್ಕೊಳ್ಳೋದು ಯಾವಾಗ ಗೊತ್ತಾ? ಸೋತಿದ್ಯಾ ಕೊಡಿ ನನಗೆ ಅಂತ ಆ ಥರ ಕೇಳಬೇಕು. ಯಾರೇ ಆಗಿರಲಿ. ಈಗ ಬಸವನಗೌಡ ಪಾಟೀಲ್ ಯತ್ನಾಳಿದ್ದಾರೆ, ಅವ್ರು ಹೇಳಬೇಕು ಆ ವೆರಿ ಬ್ಯಾಡ್ ಸಿಚುವೇಶನ್ ನಾನು ಕೊಡಿ, ನಾನು ಮಾಡ್ಕೊಂಡು ಹೋಗ್ತೀನಿ ಅಂತ. ಭರವಸೆ ಕೂಡ ಇರಬೇಕು. ನೋಡೋಣ, ರಾಜಣ್ಣ ಆದರೆ ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ಯಾವುದೋ ಒಂದು ವರ್ಗವನ್ನು ಓಲೈಸೋದು, ಉಡಾಫೆಯಾಗಿ ಮಾತಾಡೋದು ನಿಮ್ಮಂಥವರಿಗೆ ಸರಿಯಾಗೋದಿಲ್ಲ. ಯಾಕಂದರೆ KN Rajanna ಅವರನ್ನು ನಾವೊಂಥರ ರೆಬಲ್ ಸ್ಟಾರ್ ರೀತಿಯಲ್ಲಿ ನೋಡೋದು.